ಜೈ ಶ್ರೀರಾಮ್. ಅಯೋಧ್ಯ ಪುಣ್ಯಭೂಮಿ ಕ್ಷೇತ್ರದಲ್ಲಿ ಶ್ರೀರಾಮ ಪ್ರಭು 14 ವರ್ಷ ವನವಾಸವನ್ನು ಮುಗಿಸಿಕೊಂಡು ಬಂದು ಅಯೋಧ್ಯೆಯಲ್ಲಿ ತುಂಬ ಒಳ್ಳೆಯ ಒಂದು ರಾಜ್ಯವನ್ನು, ದರ್ಬಾರವನ್ನು ಮಾಡ್ತಾ ಇದ್ರು. ಎಲ್ಲ ಪ್ರಜೆಗಳು ಆನಂದಮಯವಾಗಿ ಸುಖದಿಂದ ಜೀವನ ಕಳೆಯಬೇಕಾದ್ರೆ ಅಯೋಧ್ಯೆಯಲ್ಲಿ ಎಲ್ಲರೂ ಸುಖಿಯೋ ಸುಖಿ. ಯಾಕಂದರೆ ಆ ಒಂದು ಆನಂದದಲ್ಲಿರಬೇಕಾದ್ರೆ ಒಂದು ಘಟನೆ ನಡೀತಿದೆ. ಅದು ಏನಂದರೆ, ಅಯೋಧ್ಯೆಯಲ್ಲಿ ಗುಪ್ತಚರವಾದಂತಹ ಒಂದು ವಿಷಯವನ್ನು ತಂದು ಶ್ರೀರಾಮನಿಗೆ ಗುಪ್ತಚರ ಮಾಹಿತಿಯನ್ನು ಕೊಡ್ತಾರೆ. ಏನಂತಂದರೆ, ಆ ದೋಬಿ ಅಂದರೆ ಅಗಸರ ಮನೆಯಲ್ಲಿ ಗಂಡ ಹೆಂಡತಿ ಜಗಳಾಡಿ ಹೆಂಡತಿಯನ್ನು ಹೊರಗೆ ಹಾಕಿರ್ತಾರೆ. ಆ ಹೆಂಡತಿಯನ್ನು ಮನೆಯೊಳಗೆ ಅವನು ಕರೆದುಕೊಳ್ಳುವುದಿಲ್ಲ. ಅವಾಗ ಹೇಳ್ತಾನೆ, ಹೊರಗೆ ಹಾಕಿದ ಹೆಂಡತಿಯನ್ನು ನಾನು ಕರೆದುಕೊಳ್ಳಲಿಕ್ಕೆ ರಾಮ ಅಂತೇಳಿ ನೀನು ತಿಳ್ಕೊಂಡೀಯ ಅಂತೇಳಿ ಒಂದು ಮಾತಿನಲ್ಲಿ ಹೇಳ್ತಾನೆ. ಈ ಮಾತವನ್ನು ಗುಪ್ತಚರವಾಗಿರುವಂತಹ ಸೈನಿಕರು ಶ್ರೀರಾಮ ಪ್ರಭುವಿಗೆ ಹೋಗಿ ಆ ವಿಷಯವನ್ನು ತಿಳಿಸಿದಾಗ ಶ್ರೀರಾಮ ಪ್ರಭು ಲಕ್ಷ್ಮಣನ ಕರೆದು, ಸೀತೆಯನ್ನು ನೀನು ಕಾಡಿನಲ್ಲಿ ಬಿಟ್ಟು ಬಾ ಅಂತ ಹೇಳಿದಾಗ ಲಕ್ಷ್ಮಣ ಬಹಳ ದಿಗ್ಭ್ರಮೆಯಿಂದ ಇದು ನನ್ನಿಂದ ಆಗುವುದಿಲ್ಲ ಕೆಲಸ ಅಂದಾಗ, ರಾಜಾಜ್ಞೆ, ಅಣ್ಣನ ಆಜ್ಞೆ ಮೇರೆಗೆ ಲಕ್ಷ್ಮಣ ತುಂಬ ಗರ್ಭವತಿಯಾದಂತಹ ಸೀತಾಮಾತೆಯನ್ನು ಕರೆದುಕೊಂಡು ದಂಡಕಾರಣ್ಯವನ್ನು ಪ್ರವೇಶಿಸ್ತಾನೆ. ನನಗೆಷ್ಟೋ ದುಃಖ ಆಗ್ತದೆ, ಆದರೂ ದಂಡಕಾರಣ್ಯ ಪ್ರವೇಶಿಸಿ ದಂಡಕಾರಣ್ಯದಲ್ಲಿ ಆ ಸೀತೆಯ ಮಾತೆಯನ್ನು ತನಗೆ ಕೆಳಗೆ ಇಳಿಸಿ ಅಲ್ಲಿಂದ ನಾನು ಇಲ್ಲೇದ ಸ್ವಲ್ಪ ಬರ್ತೀನಿ ಅಂತ ಹೇಳಿ ಆ ತಾಯಿಗೆ ಸೀತಾಮಾತೆಯನ್ನು ಬಿಟ್ಟು ಅಲ್ಲಿಂದ ಲಕ್ಷ್ಮಣ ಅಣ್ಣನ ಆಜ್ಞೆ ಮೇರೆಗೆ ಅಲ್ಲಿಂದ ಹೋಗ್ತಾನೆ. ಆ ಕಾಡಿನಲ್ಲಿ ಎಷ್ಟು ಅಂಗಲಾಚಿ ಕರೆದರೂ ಆ ಗರ್ಭಿಣಿಯಾದಂಥ ಸೀತಾಮಾತೆಗೆ ಯಾರು ಅಲ್ಲಿ ಒಂದು ಶಬ್ದನೇ, ಮನುಷ್ಯರ ಶಬ್ದವೇ ಕೇಳುವುದಿಲ್ಲ. ಅಂಥದ್ರಲ್ಲಿ ಆ ಗರ್ಭಿಣಿಯಾದಂತಹ, ಪೂರ್ಣ ಗರ್ಭಿಣಿಯಾದಂತಹ ಆ ಸೀತಾಮಾತೆ ಮೂರ್ಛಿತರಾಗಿ ಬಿದ್ದಾಗ ಅಲ್ಲಿ ಬಂದು ಯಾರು ಅಂದರೆ ವಾಲ್ಮೀಕಿಯವರು ಆಕೆಯನ್ನು ತನ್ನ ಕರ್ಕೊಂಡು ಹೋಗಿ ಆಶ್ರಮದಲ್ಲಿ ಎರಡು ಮಕ್ಕಳು ಹುಡ್ತಾರೆ. ಅವರೇ ಲವ ಮತ್ತು ಕುಶರು. ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು, ಧನುರ್ದಾದ ವಿದ್ಯೆಯನ್ನು ಎಲ್ಲವನ್ನ ಕಲಿಸ್ತಾರೆ. ಒಂದು ಸರಿ ಶ್ರೀರಾಮ ಅಶ್ವಮೇಧ ಯಾಗವನ್ನು ಮಾಡಿದಾಗ ಆ ಅಶ್ವಮೇಧ ಯಾಗ ಕುದುರೆ ಇವರ ಅರಣ್ಯಕ್ಕೆ ಬಂದಾಗ ಅದನ್ನು ಕಟ್ಟಿಬಿಡ್ತಾರೆ. ಆ ಕಟ್ಟಿದ ಒಂದು ಅಶ್ವಮೇಧ ಕುದುರೆಯನ್ನು ಯಾರು ನೋಡ್ಬೇಕಂತ ಹೇಳಿ ಅಯೋಧ್ಯದಿಂದ ಎಲ್ಲ ಸೈನಿಕರು ಬರ್ತಾರೆ, ಯಾರಿಂದನೂ ಆಗೋದಿಲ್ಲ. ಆದರೆ ಮಾರುತಿನೂ ಅಲ್ಲಿಂದ ಬರ್ತಾನೆ. ಮಾರುತಿಯನ್ನು ಯುದ್ಧ ಮಾಡೋದ್ರ ಜೊತೆಗೆ ಲವಕುಶರು ಒಂದು ಗಿಡಕ್ಕೆ ಕಟ್ಟಿಬಿಡ್ತಾರೆ. ಅವನು ಎಂಥ ರಾಮನ ಭಕ್ತ, ಎಷ್ಟೋ ಒಂದು ಶಕ್ತಿವಾನವಿದ್ರೂ ಲವ ಮತ್ತು ಕುಶರು ಇಬ್ಬರು ಆ ಒಂದು ಶ್ರೀರಾಮ ರಾಮ ಅನ್ನುವಂಥ ಭಕ್ತನ ಕಟ್ಟಿದಾಗ ಮುಂದೆ ಈ ಸುದ್ದಿ ಮತ್ತೆ ಅಯೋಧ್ಯಕ್ಕೆ ತಿಳಿತಿದೆ. ಅವಾಗ ಶ್ರೀರಾಮ ಪ್ರಭು ತಾನೇ ಸಾಕ್ಷಾತ್ ಯಾರು ಕಟ್ಟಿರಬೇಕು, ಯುದ್ಧ ಮಾಡಬೇಕಂತ ಹೇಳಿ ಬಂದು ಆ ಲವಕುಶರಿಬ್ಬರನ್ನು ಯುದ್ಧ ಭೂಮಿಯಲ್ಲಿ ನೋಡ್ತಾರೆ. ಆ ಸಣ್ಣ ಮಕ್ಕಳನ್ನು ನೋಡಿ ಬಹಳ ಒಂದು ಪ್ರೀತಿ ಬರುತ್ತೆ. ಆದರೂ ಲವಕುಶರ ಕೇಳ್ತಾರೆ, ನೀನು ಯಾರು, ಎದಕ್ಕೆ ಬಂದೀಯ, ಯುದ್ಧ ಮಾಡು, ಯುದ್ಧ ಮಾಡಿ ಈ ಕುದುರೆಯನ್ನು ನೀವು ಒಯ್ಯು ಅಂತಂದಾಗ ಆ ಯುದ್ಧಕ್ಕೆ ತಯಾರಾದಾಗ ಸೀತಾಮಾತೆ ಬಂದು ನೋಡ್ತಾಳೆ. ಆಗ ಶ್ರೀರಾಮ ಪ್ರಭುವನ್ನು ಕಂಡು ಧನ್ಯನಾದೆ ಪರಮಾತ್ಮ, ಇವರು ನಿನ್ನ ಮಕ್ಕಳು ಅಂತಂದಾಗ ರಾಮಪ್ರಭು ಸೀತಾಮಾತೆಯನ್ನು ಅಯೋಧ್ಯೆಗೆ ಹೋಗೋ ನಡೆ ಅಂತ ಹೇಳ್ತಾನೆ. ಬರುವುದಿಲ್ಲ, ಇವೆರಡೂ ನಿನ್ನ ಮಕ್ಕಳನ್ನು ಲವ ಮತ್ತು ಕುಶರನ್ನು ನೀನು ಕರೆದುಕೊಂಡು ಹೋಗು, ನಾನು ಬರುವುದಿಲ್ಲ, ಯಾವಾಗ ನಾನು ಕಾಡಿನಲ್ಲಿ ಬಂದಿನಿ, ಇಲ್ಲಿಂದ ನನಗೆ ಸಾಕು ಅಂತೇಳಿ ಶ್ರೀರಾಮ ಪ್ರಭುವಿನ ಜೊತೆಗೆ ಲವ ಮತ್ತು ಕುಶರನ್ನು ಮರಳಿ ಅಯೋಧ್ಯಕ್ಕೆ ಕಳಿಸಿಕೊಡ್ತಾಳೆ. ಆ ಕಳಿಸಿಕೊಳ್ಳುವಂತಹ ಒಂದು ದೃಶ್ಯವನ್ನು ನಾವು ಇಲ್ಲಿ ನೋಡಬಹುದು. ಆದರೆ ಸೀತಾಮಾತೆ ತಾನು ಇದ್ದಂಥ ಒಂದು ಕ್ಷೇತ್ರದಲ್ಲಿ ತನ್ನ ಕೊನೆಯ ಒಂದು ವೇಳೆಯನ್ನು ನಾನು ಇಲ್ಲೇ ಕಳೀತೀನಿ, ಬರುವುದಿಲ್ಲ ಅಂತಂದಾಗ ರಾಮಪ್ರಭು ಬಹಳ ಬಹಳ ಹೇಳ್ತಾನೆ ತಿಳಿಸಿ, ಬರುವುದಿಲ್ಲ. ಯಾವಾಗ ಅಯೋಧ್ಯೆ ಜನರ ಒಂದು ಮಾತಿನಿಂದ ನೀನು ನನ್ನ ಇಲ್ಲಿ ಬಿಟ್ಟಿಯಲ್ಲ, ಇದು ಅವರಿಗೆ ಒಂದು ಅಪಮಾನ ಮಾಡಿದಂಗೆ ಆಗ್ತದ, ಅದಕ್ಕಾಗಿ ಇದೇ ನಂದು ಕೊನೆ, ಬರುವುದಿಲ್ಲ ಅಂತಂದಾಗ ಶ್ರೀರಾಮ ಪ್ರಭು ಇಬ್ಬರನ್ನು ಕರೆದುಕೊಂಡು ಬಂದಂಥ ಒಂದು ಕ್ಷೇತ್ರವೇ ಈ ಸೀತಾಮಹಿತ ಸ್ಥಳ. ಇಲ್ಲಿ ಭವ್ಯವಾದಂತಹ ಒಂದು 64 ಫೂಟ್ ಎತ್ತರವಾದಂತಹ ಒಂದು ಮಾರುತಿಯ ವಿಗ್ರಹವನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಬಹಳ ಸುಂದರವಾದಂತಹ ಕ್ಷೇತ್ರ, ಸುಂದರವಾದಂತಹ ಸುತ್ತಮುತ್ತಲ ಒಂದು ಪರಿಸರ, ಬಹಳ ಆನಂದವಾದಂತಹ ಇಲ್ಲಿ ಕ್ಷೇತ್ರವನ್ನು ನೋಡಬಹುದು ನಾವು. ನಮಗೆ ರಾತ್ರಿ ವೇಳೆ ಆಗೋದ್ರಿಂದ ಈ ಒಂದು ಕ್ಷೇತ್ರದಲ್ಲಿ ಹೆಚ್ಚು ನೋಡಲಿಕ್ಕೆ ನಮಗೆ ಆಗಲಿಲ್ಲ. ಇಂಥ ಅದ್ಭುತವಾದಂತಹ ಸೀತಾಮಡಿ ಕ್ಷೇತ್ರವನ್ನು ಮೊದಲಿಗೆ ಈ ಮಾರುತಿರಾಯರವನ್ನು ದರ್ಶನವನ್ನು ಪಡೆದುಕೊಂಡು ನಾವು ಈ ಸೀತಾಮಡಿ ಅಂದರೆ ಸೀತಾಮಾತೆ ಐಕ್ಯವಾದಂಥ ಸ್ಥಳಕ್ಕೆ ಮಾರ್ಗದಲ್ಲಿ ನಾವು ಇಲ್ಲಿಂದ ಕ್ರಮಿಸ್ತಾ ಕೆಲವೊಂದಷ್ಟು ದೇವಸ್ಥಾನಗಳನ್ನು ಇಲ್ಲಿ ನಿರ್ಮಾಣ ಮಾಡಿದರೆ ಅವೆಲ್ಲ ದರ್ಶನವನ್ನು ಮಾಡಿದುಕೊಂಡು ತಾಯಿ ಸೀತಾಮಾತೆಯ ದರ್ಶನಕ್ಕೆ ಇಲ್ಲಿಂದ ಪ್ರವೇಶ ಮಾಡಿ ಇಲ್ಲಿ ಕಾಣುವಂತಹ ಸೀತಾಮಾತೆಯ ಒಂದು ವಿಗ್ರಹ ಇರುವಂತಹ ಒಂದು ದೇವಸ್ಥಾನ ನಲ್ಲಿ ಹೋಗಿ ಆದಿಶಕ್ತಿಯಾದಂತಹ ಶಕ್ತಿ ಅವತಾರವನ್ನು ತಾಳಿದಂತಹ ಆ ಜಗನ್ಮಾತೆ ಸೀತಾಮಾತೆಯ ದರ್ಶನವನ್ನು ಪಡೆದುಕೊಂಡು ಅದ್ಭುತವಾದಂತಹ ಶೈಲಿಯಲ್ಲಿ ಇಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಒಂದು ಅದ್ಭುತವಾದಂಥ ಶೈಲಿ ಅಂದರೆ ಒಂದು ಗಾಜಿನ ಆಕಾರದಲ್ಲಿ ಅಥವಾ ಅದ್ಭುತವಾದಂಥ ಶೈಲಿ ಇದು. ಈ ಒಂದು ಶೈಲಿಯನ್ನು ನಾವು ಎಲ್ಲಿ ನೋಡಿಲ್ಲ ಅಂತ ಅದ್ಭುತವಾದಂಥ ಶೈಲಿಯಲ್ಲಿ ಇಲ್ಲಿ ಸೀತಾಮಾತೆಯ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಆದರೆ ಈ ಸೀತಾಮಾತೆಯ ನಿಜವಾದಂತಹ ಮೂರ್ತಿಯ ಕೆಳಗಡೆ ಇನ್ನೊಂದು ನೆಲಮಾಳಿಗೆಯಲ್ಲಿ ತಾಯಿ ಭೂದೇವಿಯನ್ನ ಸೇರಿಕೊಂಡಂತಹ ಒಂದು ಸ್ಥಳವಿದೆ. ಇಲ್ಲಿಂದ ನಾವು ದರ್ಶನವನ್ನು ಪಡೆದುಕೊಂಡು ಮುಂದೆ ನಾವು ಆ ಒಂದು ಕ್ಷೇತ್ರವನ್ನು ನೋಡೋಣ. ಇಲ್ಲಿಂದ ದರ್ಶನವನ್ನು ಪಡೆದುಕೊಂಡು ಇಲ್ಲಿಂದ ಒಂದು ಅದ್ಭುತವಾದಂತಹ ಶಕ್ತಿ. ಎಲ್ಲರೂ ದರ್ಶನವನ್ನು ಮಾಡಿಕೊಂಡು ದರ್ಶನದಿಂದ ನಿಧಾನವಾಗಿ ನಾವು ಇಲ್ಲಿಂದ ಕೆಳಗೆ ಜೈ ಜಾನಕಿ ಅನ್ನೋ ಹಾಗೆ ಇಲ್ಲಿಂದ ನಿಧಾನವಾಗಿ ಎಷ್ಟು ಸುಂದರವಾದಂತಹ ಮಂದಿರವನ್ನು ವೀಕ್ಷಿಸುತ್ತಾ ನೋಡುವುದೇ ಒಂದು ಭಾಗ್ಯ. ಇಂಥ ಒಂದು ಕ್ಷೇತ್ರಗಳನ್ನು, ಇಂಥ ಒಂದು ಕ್ಷೇತ್ರವನ್ನು ನಾವು ದರ್ಶನ ಮಾಡಿಕೊಂಡು ಇಲ್ಲಿಂದ ಇಲ್ಲಿ ಇನ್ನೂ ಕೆಲವೊಂದಷ್ಟು ಇಲ್ಲಿ ಚಿತ್ರವನ್ನು ಬಿಡಿಸಿದ್ದಾರೆ. ಬಹಳ ಸುಂದರವಾದಂತಹ ಚಿತ್ರವನ್ನು ನೋಡಿ, ರಾವಣ ಸೀತಾದೇವಿಯನ್ನು ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನು ನೋಡಬಹುದು. ಇನ್ನೂ ಇಲ್ಲಿ ಸುಂದರವಾದಂತಹ ದೃಶ್ಯಗಳನ್ನು ಬಹಳ ಚಿತ್ರೀಕರಿಸಿದ್ದಾರೆ. ಅದು ವೇಳೆ ಅಭಾವದಿಂದ ಆ ಚಿತ್ರೀಕರಣ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲಿ ಬಹಳ ಅದ್ಭುತವಾದಂತಹ ಚಿತ್ರಣವನ್ನು ನೋಡಬಹುದು ನಾವು. ಈ ಒಂದು ಅದ್ಭುತವಾದ ಚಿತ್ರಣ ನೋಡೋದೇ ಒಂದು ಭಾಗ್ಯ ಅಂದ ಹಾಗೆ ಇಲ್ಲಿಂದ ಆ ದೇವಸ್ಥಾನದ ಕೆಳಮಾಳಿಗೆಗೆ ನಾವು ಇಲ್ಲಿಂದ ಪ್ರವೇಶ ಮಾಡ್ತಾ ಇಲ್ಲಿಂದ ಕೆಲವೊಂದಷ್ಟು ಸೀತಾಮಾತೆಯ ರಾಮಾಯಣದ ಕೆಲವೊಂದಷ್ಟು ವಾಕ್ಯಗಳನ್ನು ಇಲ್ಲಿ ಬರೆದಿದ್ದಾರೆ. ಅವನ್ನು ಕೆಲವೊಂದಷ್ಟು ವೀಕ್ಷಣೆ ಮಾಡಿ ಇದು ಕಾಣುವಂಥ ಒಂದು ಸ್ಥಳವೇ ಸೀತಾಮಾತೆ ತನ್ನ ಕೊನೆಯ ಉಷರವನ್ನು ತಾನು ಭೂಮಿಯಲ್ಲಿ ಭೂದೇವಿಯಲ್ಲಿ ಬೇಡಿದಾಗ ಭೂದೇವಿ ಹಾಗಾಗಿ ಭೂಮಿಯಲ್ಲಿ ಸೀತಾಮಾತೆಯು ಐಕ್ಯವಾದಂಥ ಈ ಸ್ಥಳವೇ ಸೀತಾಮಡಿ ಕ್ಷೇತ್ರ. ಬಹಳ ಸುಂದರವಾದಂತಹ ಕ್ಷೇತ್ರ ಇದು, ಅದ್ಭುತವಾದಂತಹ ಕ್ಷೇತ್ರ. ಸುತ್ತ ಕಡೆ ಪುಷ್ಕರಣಿ ಇದೆ, ರಾತ್ರಿ ನೋಡಬಹುದು. ಬಹಳ ಸುಂದರವಾದಂತಹ ಮಾರ್ಕೆಟು ಇದೆ. ಅದೇ ಅದರ ಜೊತೆಗೆ ಕೊನೆಯದಾಗಿ ಮತ್ತೆ ನಾವು ಮಾರುತಿರಾಯರ ಒಂದು ದರ್ಶನವನ್ನು ಪಡೆದುಕೊಂಡು ಈ ಕ್ಷೇತ್ರ ದರ್ಶನಕ್ಕೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ. ಈ ವಿಡಿಯೋವನ್ನು ನೋಡಿದಂಥ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.